ಮಾಡುವಂಥ ಒಂದು ಕಾರ್ಯಕ್ರಮ. ಯಾಕೆಂತಂದರೆ ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿ ಮಾಡ್ತಾರೆ ಅಷ್ಟೇ. ಅದಾದಮೇಲೆ ಜವಾಬ್ದಾರಿಯನ್ನು ನಿಮಗೆ ವಹಿಸಿರ್ತಾರೆ. ಯಾಕೆಂತಂದರೆ ಏನೇ ಹುಷಾರಿಲ್ಲ ಅಂದರೂ ಕೂಡ ಮೊದಲು ನೆನೆಸ್ಕೊಳ್ಳೋದು ಡಾಕ್ಟರ್ಗಳನ್ನ. ವೈದ್ಯರು ಎಲ್ಲಿದ್ದಾರೆ, ಅದರಲ್ಲೂ ಒಳ್ಳೆಯ ವೈದ್ಯರು ಎಲ್ಲಿದ್ದಾರೆ, ನಾವು ಹೋದರೆ ಎಲ್ಲಿ ಚೆನ್ನಾಗಿ ನೋಡ್ತಾರೆ, ಸುಲಭವಾಗಿ ನೋಡ್ತಾರೆ ಅನ್ನೋ ಮನಸ್ಸು ಎಲ್ಲರಲ್ಲಿ ಇರ್ತದೆ. ಆ ಒಂದು ಕೆಲಸವನ್ನು ಮಾಗಡಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಅಂತಂದರೆ ನಮ್ಗೆ ಖುಷಿ ಆಗ್ತದೆ. ಯಾಕೆಂತಂದರೆ ಈ ಆಸ್ಪತ್ರೆಗೆ ಬರೋವಂಥವ್ರು ಬಡವರು, ಮಧ್ಯಮ ವರ್ಗದವರು, ಇಷ್ಟೇ ಜನ ಬರ್ತಾರೆ. ಸ್ಥಿತಿವಂತರೆಲ್ಲ ನರ್ಸಿಂಗ್ ಹೋಗ್ತಾರೆ, ನರ್ಸಿಂಗ್ ಹೋಮ್ ಹೋಗ್ತಾರೆ. ಇರ್ತಕ್ಕಂಥ ಬಡವರು ಏನು ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಆ ಆಸ್ಪತ್ರೆಗೆ ಬಂದಾಗ ನೀವೇನೋ ಒಂದು ಗುಣಮಟ್ಟದ ಒಂದು ಔಷಧಿಯನ್ನು ಕೊಡ್ತೀರಾ, ಉಪಚಾರವನ್ನು ಮಾಡ್ತೀರಾ, ಅದು ಸದಾ ನೆನೆಸ್ಕೊಳ್ತಾರೆ. ಅಂದರೆ ಅವೆಲ್ಲ ದುಡ್ಡಿರಲ್ಲ, ನೀವು ಅವ್ರನ್ನ ಪ್ರಾಣ ರಕ್ಷಣೆ ಮಾಡ್ತೀರ. ಸೊ ಸಾಮಾನ್ಯವಾಗಿ ಒಂದು ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಖಾಸಗಿ ಆಸ್ಪತ್ರೆಯಲ್ಲಿ 1.5 ಲಕ್ಷ ರೂಪಾಯಿ ಬೇಕಾಗ್ತದೆ. ಅದೇ ನಿಮ್ಮ ಆಸ್ಪತ್ರೆಗೆ ಬಂದರೆ ಒಂದು ಏನು ತಗೊಳ್ಳಲ್ಲ, ಏನೋ ಖುಷಿಯಾಗಿ ಏನಾದರೂ ಕೊಟ್ಟರೆ ನೀವು ಈಸ್ಕೊಳ್ತೀರಾ, ಇಲ್ಲ ಅದು ನೀವು ಕೇಳಲ್ಲ. ಅಂಥ ಒಂದು ವಾತಾವರಣ ಈ ಆಸ್ಪತ್ರೆಯಲ್ಲಿ ಇದೆ. ಅದರಲ್ಲೂ ನಮ್ಮ ಫಾರೂಕ್ ಸರ್ ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಒಂದು ಏನೇ ಬೋನು, ಈ ನರಗಳ ಸಮಸ್ಯೆ ಇದ್ದರೆ, ಬೋನ್ ಏನಾದರೂ ಸಮಸ್ಯೆ ಇದ್ದರೆ, ನಮ್ಮ ಮಾಗಡಿ ಹೆಸರು ಹೇಳೋದು ಫಾರೂಕ್ ಸರ್ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮುಧೋಳ್ ಸಾಹೇಬರು, ಚಂದ್ರಲೇಖ ಮೇಡಮ್, ಎಲ್ಲರೂ ಭಾಳಷ್ಟು ಜನ ಡಾಕ್ಟರ್ಸ್ಗಳು ಈ ಮಾಗಡಿ ಆಸ್ಪತ್ರೆಯಲ್ಲಿ ಇದ್ದು ಸೇವೆ ಮಾಡ್ತಾ ಇರೋದಕ್ಕೋಸ್ಕರ ಇವತ್ತು ಸರ್ಕಾರಿ ಆಸ್ಪತ್ರೆನ ಎಲ್ಲ ಇಷ್ಟಪಡ್ತಾರೆ. ಯಾಕೆಂತಂದರೆ ಜನಸೇವೆಯೇ ದೇಶ ಸೇವೆ ಅಂತ ಹೇಳ್ತೀವಿ, ಅದರಲ್ಲೂ ಬಡವರ ಸೇವೆ ಈಶ ಸೇವೆ ಅಂತ ಹೇಳ್ತೀವಿ. ಅಂಥ ಸೇವೆ ನೀವು ಮಾಡ್ತಾ ಇದ್ದೀರಾ. ಭಗವಂತ ವಾಸಿ ಮಾಡ್ತಾರೆ, ನಿಮಗೆ ಹೆಚ್ಚಿನ ಒಂದು ಆರೋಗ್ಯ ಕೊಡಲಿ. ಯಾಕೆಂತಂದರೆ ನೀವೆಷ್ಟು ಆರೋಗ್ಯವಂತರಾಗಿರ್ತೀರೋ ಅಷ್ಟು ಜನಕ್ಕೆ ಉಪಕಾರ ನೀವು ಮಾಡ್ತೀರೋ. ಇದು ನಿಸ್ವಾರ್ಥ ಸೇವೆ, ನೀವು ಯಾವುದೇ ಹಣ ಬಯಸೋದಿಲ್ಲ. ಸರ್ಕಾರ ಏನು ಕೊಡ್ತಾರೋ ಸಂಬಳ ತೆಗೆದುಕೊಂಡು ನೀವು ಸೇವೆಯನ್ನು ಮಾಡ್ತಾ ಇದ್ದೀರಾ. ಖಂಡಿತ ನಾವು ನಿಮ್ಮನ್ನು ಮೆಚ್ಕೊಳ್ತೀವಿ. ಯಾಕೆ ಅಂತಂದರೆ ಯಾವುದೋ ಡಾಕ್ಟರ್ಸ್ ಆಗಿ ಸೇವೆ ಮಾಡೋದಕ್ಕೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಸೇವೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅದು ಸಂಬಳ ಬೇಕೇ ಬೇಕು. ಸಂಬಳ ಇಲ್ಲ ಅಂತಂದರೆ ಯಾವ ಜೀವನ ಮಾಡೋಕ್ಕಾಗಲ್ಲ. ಸಂಬಳ ಬಿಟ್ಟು ನೀವೇನು ನಿರೀಕ್ಷೆ ಮಾಡೋದಿಲ್ಲ ಅಂತ ನೀವು ಕೆಲಸ ಮಾಡ್ತಾ ಇದ್ದೀರಾ. ಯಾಕೆಂತಂದರೆ ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು 100ರಿಂದ 120 ಹೆಚ್ಚು ಡಾಕ್ಟರ್ಸ್ ಆಗಿದ್ದಾರೆ ನಮ್ಮಲ್ಲಿ. ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು 120 ಮೇಲಿದ್ದಾರೆ. ಒಂದು ಬ್ಯಾಚಲ್ಲಿ 2018ನೇ ಬ್ಯಾಚಲ್ಲಿ ಇರ್ತಕ್ಕಂಥ 18 ವಿದ್ಯಾರ್ಥಿಗಳಲ್ಲಿ ICS ವಿಭಾಗದಲ್ಲಿ 4 ಜನ ಬಿಟ್ಟು ಮಿಕ್ಕವರೆಲ್ಲ ಡಾಕ್ಟರ್ಸು, ಆಯುರ್ವೇದಿಕ್, ಹೋಮಿಯೋಪತಿ, ಇದೇ ಥರ ಆಗಿದ್ದಾರೆ. ಅಂಥ ಇಬ್ಬರು ಮಕ್ಕಳನ್ನ ಕರೆಸಿದ್ವಿ, ಅವರು ಟಾಪರ್ಸು. ಅಥವಾ ಆ ರೀತಿ ನಾವು ಕೂಡ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಆನರ್ ಮಾಡ್ತೀವಿ. ಭಾಳ ಖುಷಿ ಆಗ್ತದೆ. ಅದು ನಿಮ್ಮಂಥವರಿಗೆ ನಾವು ಆನರ್ ಮಾಡಿದ್ರೆ ನಮಗೆ ದೇವರ ಸನ್ಮಾನ ಮಾಡಿದಂಗೆ ರೀತಿ. ಯಾಕಂದರೆ ದೇವರಂತ ನಾವು ಕಾಣಲ್ಲ, ನಿಮ್ಮನ್ನು ಆ ರೂಪದಲ್ಲಿ ಕಾಣ್ತಾ ಇದ್ದೀವಿ. ಭಗವಂತ ನಿಮಗೆ ಇನ್ನೂ ಆರೋಗ್ಯ ಜೊತೆಗೆ ಐಶ್ವರ್ಯನೂ ಕೊಡಲಿ. ಯಾಕೆಂತಂದರೆ ಬರೀ ಆರೋಗ್ಯ ಜೊತೆಗೆ ಆರೋಗ್ಯನೇ ಇಟ್ಕೊಂಡ್ರೆ ಸಾಕಾಗಲ್ಲ, ಆದರೆ ಐಶ್ವರ್ಯನೂ ಕೊಡಲಿ. ಯಾಕೆಂತಂದರೆ ಐಶ್ವರ್ಯ ಕೊಡಬೇಕು ಅಂತ ಸರ್ಕಾರ ಮನಸ್ಸು ಮಾಡಬೇಕು. ನಿಮ್ಮಂಥವ್ರು ಸೇವೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ಸಂಬಳ ಜಾಸ್ತಿ ಮಾಡಬೇಕು. ಯಾರೋ ಏನೋ ಮಾಡ್ತಾರೆ ಅದು ಬೇಡ. ಸೊ ಅಂಥ ಒಂದು ಕೆಲಸ ಇನ್ನೊಂದು ಆಗಲಿ, ನಿಮ್ಮ ಜೊತೆ ನಾವಿರ್ತೀವಿ, ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ.
ಪುಟಾಣಿ ಮಕ್ಕಳೆಲ್ಲ ಬಂದಿದ್ದಾರೆ. ಹಾಯ್ ಪುಟಾಣಿ ಮಕ್ಕಳೇ.
ಸೊ ಈ ದಿನ ಅಂದರೆ ಪ್ರತಿ ವರ್ಷ ನಾವು ಜುಲೈ 1ನೇ ತಾರೀಕು ವೈದ್ಯರ ದಿನಾಚರಣೆ ಆಚರಣೆ ಮಾಡ್ತೀವಿ. ಡಾಕ್ಟರ್ BC Roy ಅಂತ, ವೆಸ್ಟ್ ಬೆಂಗಾಲ್ ಅವರು ಹುಟ್ಟಿದ ದಿನ ಇವತ್ತು. ಅವರು ವೈದ್ಯಕೀಯ ವೃತ್ತಿಯಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ. ಅವರ ಒಂದು ಜ್ಞಾಪಕಾರ್ಥಕವಾಗಿ ಪ್ರತಿ ವರ್ಷ ನಾವು ನಮ್ಮ ಇದರಲ್ಲಿ ಜುಲೈ 1ನೇ ತಾರೀಕು ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. BC Roy ಅವರು ಫಿಸಿಷಿಯನ್ನು, ಪ್ಲಸ್ ಅವರು first Chief Minister of West Bengal also.
Second.
Second. Okay. First is also Chief Minister of West Bengal. So ಅವರು ಈ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ರೂರಲ್ ಏರಿಯಾಸಲ್ಲಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಒಂದು ಇದರಲ್ಲಿ ನಾವು ಸಹ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ಬರುವಂಥ ಜನ್ರೇಷನ್ ಮಕ್ಕಳು ಕೂಡ ಅವರು ವೈದ್ಯ ವೃತ್ತಿಯಲ್ಲಿ ಇಂಟ್ರೆಸ್ಟ್ ಇರೋರು ಸೇರಿ ಆ ಒಂದು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಅದೇ ರೀತಿ ವಾಸವಿ ವಿದ್ಯಾಸಂಸ್ಥೆಯವರು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಮಾಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ಸೇವೆಯನ್ನು ಗುರುತಿಸಿ ಅವರಿಗೆ ವೈದ್ಯರ ದಿನಾಚರಣೆ ಎಂದು ಬಂದು ಇಲ್ಲಿ ನಮ್ಮ ಜೊತೆ ವೈದ್ಯರ ದಿನಾಚರಣೆ ಆಚರಣೆ ಮಾಡಿ ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಸಹ ಮಾಗಡಿ ಸಾರ್ವಜನಿಕ ಆಸ್ಪತ್ರೆ ಎಲ್ಲ ವೈದ್ಯಾಧಿಕಾರಿಗಳ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.
ನಾನು ನಿನ್ನೆ ಕಾಲ್ ಮಾಡಿದೆ ನಿಮಗೆ, ಅಲ್ಲಿ ಕೊಟ್ಟಿದ್ದೆ.
ನಮಸ್ತೆ. ನಾವು ಹೋಗಿ ಅಲ್ಲಿ ಕುತ್ಕೊಳ್ಳಿ, ಎಲ್ಲ ಅಲ್ಲಿ ಕುತ್ಕೊಳ್ಳಿ, ನಿಮ್ಮ ನಿಮ್ಮ ಜಾಗದಲ್ಲಿ ಕುತ್ಕೊಳ್ಳಿ, ನಿಮ್ಮ ಪ್ಲೇಸಲ್ಲಿ ಕುತ್ಕೊಳ್ಳಿ.
ಈ ಕಡೆ ನೋಡಿ. ಒಂದು ನಿಮಿಷ.